ಇವತ್ತು ಎ ಪಿ ಎಂ ಸಿ ಸೆಕ್ರೆಟರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನಿಮಗೆ ಸಂಬಳ ಕೊಡ್ತೈತಿ, ನಿಮಗೆ ಕಾರ್ ಕೊಡ್ತೈತಿ. ಹಳ್ಳಿಗಳಾಗ ವ್ಯಾಪಾರ ಮಾಡ್ತಾ ಇದಾರೆ. ವ್ಯಾಪಾರ ಮಾಡಿದ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತಂದು ಹೇಳಿ ಕೋಟ್ಯಾನುಗಟ್ಟಲೆ ರೈತರು ದುಡ್ಡು ಮುಳುಗಾಕ್ಯಾರ. ನೀವು ಪ್ರತಿಯೊಬ್ಬರು ಗಾಡಿ ಕೊಡ್ತಾರ, ನಾಲ್ಕು ದಿನಕ್ಕೂ ಐದು ದಿನಕ್ಕೂ ಹಳ್ಳಿಗೆ ಅಡ್ಡಾಡ್ರಿ. ಅಮಲ್ರಿಗೆ ಹನ್ನೆರಡು ರೂಪಾಯಿ ಚೀಲ ಕೊಡ್ತಾ ಇದೀರಿ ಅಂದ್ರೆ ರೈತರನ್ನ ಮೂರ್ಖರು ಅಂತ ತಿಳ್ಕೊಂಡಿದ್ರ ನೀವು? ಹತ್ತು ರೂಪಾಯಿ ತಗೊಂಡ್ಬಿಟ್ಟು ಹನ್ನೆರಡು ರೂಪಾಯಿ ತಗೊಂತೀರ ಅಂದ್ರೆ ಹೆಂಗಿದ್ರು ತಗೊಂತಾರ ಅಂತ ತಿಳ್ಕೊಂಡಿರ ಏನಂತ ಹೇಳ್ರಿ. ನೋಟಿಸ್ ಜಾರಿ ಮಾಡ್ರಿ. ವ್ಯಾಪಾರಸ್ಥ ಯಾರಿಗೆ ಲೈಸೆನ್ಸ್ ಕೊಟ್ಟಿದ್ದೀರಾ ನೀವು ಅವ್ರ ಅಂಗಡಿ ಮುಂದೆ ಅವ್ರ ವ್ಯಾಪಾರಸ್ಥಿಗೆ ನೋಟಿಸ್ ಜಾರಿ ಮಾಡ್ರಿ, ಅವ್ರಿಗೆ ಹಚ್ಚಿರಿ, ಹತ್ತು ರೂಪಾಯಿ ತಗೋಬೇಕಂತ ಹೇಳ್ರಿ. ಆಮೇಲೆ ಕಡೆಗೆ ಚೀಲಕ್ಕ ಎರಡು ಕ್ವಿಂಟಲ್ ಮರಿತಾರ ಅಂದಾಗ ನಾವ್ ರೈತರು ಎಲ್ಲಿ ಹೋಗ್ಬೇಕು? ಖಾಲಿ ಚೀಲದ ಒಂದ್ ಚೀಲ ಮುರ್ಕೋಬೇಕು ಅಂತ ಮೂರು ನಾಲ್ಕು ಚೀಲ ಮುರ್ಕಂತಾರ, ಮತ್ ಮ್ಯಾಲ ಮುನ್ನೂರು ಗ್ರಾಮ್ ಅಂತಾರ.
ಐವತ್ತು ಕೆಜಿಗೆ.
ಮಕ್ಕಳು ಅಂತಾರ ಹತ್ತು ರೂಪಾಯಿ ಕೊಡಲ್ಲ ನಾವು. ಸ್ವಲ್ಪ ಎಚ್ಚರಿಕೆಯಿಂದ ನೀವು ಮಾಡಿ ಕೆಲಸನ, ಇಲ್ಲ ಅಂತಂದ್ರೆ ಮುಂದೆ ಮತ್ತೆ ಪ್ರತಿ ನಾವು ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಒಂದು ಯಾರು ಲೈಸೆನ್ಸ್ ತಗೊಂಡಾರೋ, ಲೈಸೆನ್ಸ್ ಹೋಲ್ಡರ್ ಅದಾರ, ಅವ್ರ ತಕ್ಕ ನಿಯತ್ತಿನ ಮಾಡಂತ ಹೇಳ್ರಿ. ನೀವು ಲೈಸೆನ್ಸ್ ಇಲ್ಲ ಅಂತ ಅಂದರೆ ಮಾಡಬೇಡ ಅಂತ ಹೇಳ್ಬೇಕು ನೀವು. ಯಾಕಂದ್ರೆ ರೈತರ ಕಷ್ಟ ಬಹಳ ಐತಿ. ಇವತ್ತಿನ ಮಳೆಯ ಅಭಾವ ಇರೋದ್ರಿಂದ ಕೆಜಿ ಒಂದು ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಬರ್ತಕ್ಕಂಥ ಈಗ ಹದಿನೈದು ಕ್ವಿಂಟಲ್ ಕೂಡ ಬರ್ತಾ ಇಲ್ಲ. ಹಂಗಾಗಿ ನೀವು ಬಹಳ ಎಚ್ಚರಿಕೆಯಿಂದ ರೈ- ವ್ಯ- ವರ್ತಕರಿಗೆ ಒಂದು ಕಡಖಂಡಿತವಾಗಿ ನೋಟಿಸ್, ಪ್ರತಿಯೊಬ್ಬರಿಗೂ ನೋಟಿಸ್ ಜಾರಿ ಮಾಡಬೇಕು. ಪ್ರತಿಯೊಬ್ಬ ವ್ಯಾಪಾರಸ್ಥರಿಗೆ ನೀವು ಅದನ್ನ ನೋಟಿಸ್ ಜಾರಿಯನ್ನ ಏನ ಅವರ ನಾಮಫಲಕವನ್ನು ಹಚ್ಚಬೇಕಂತಂದೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.